S C S T K P C S C S T ಕೇಂದ್ರ ಸಮಿತಿ ಅಧ್ಯಕ್ಷರು. ಇವತ್ತಿನ ಕಾರ್ಯಕ್ರಮ ನಮ್ಮ ನಿಗಮ ಮತ್ತು ನಮ್ಮ ಸಂಘದ ಆ, ಸಂಯುಕ್ತಾಶ್ರಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ಆಡಳಿತ ಮಂಡಳಿ ಕೂಡ ನಮಗೆ ಎಲ್ಲ ಸಂಪೂರ್ಣವಾದ ಸಪೋರ್ಟ್ ಮಾಡಿದ್ದಾರೆ. ಮೂರು ಗ್ರಾಮ್ ಚಿನ್ನ ಕೊಡೋದ್ರ ಮೂಲಕ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹಿಸಿದ್ದಾರೆ. ಈ ಒಂದು ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಆಡಳಿತ ಮಂಡಳಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಟೋಟಲ್ ಟ್ವೆಂಟಿ ಒನ್ ಮಕ್ಕಳಿದ್ರು. ಎಲ್ಲ ನಿಗಮದ ಎಲ್ಲ ಯೋಜನಾ ಪ್ರದೇಶಗಳಿಂದ ಬಂದಿದ್ದರು. R T P S, B T P S, Sharavati, Ambikanagar, Kadra, Kodasalli ಎಲ್ಲ ಕಡೆಯಿಂದ ಬಂದಿದ್ದರು. ಅಂಥ ಒಂದು ಮಕ್ಕಳಿಗೆ ಈ ಒಂದು ಪುರಸ್ಕಾರ ಮಾಡಿದ್ದಾರೆ. ಆಮೇಲೆ ಒಳ್ಳೊಳ್ಳೆ ಒಳ್ಳೆ ಸ್ಪೀಕರ್ ಕರೆಸ್ಬಿಟ್ಟು ಅವರಿಗೆ ಪ್ರೋತ್ಸಾಹಿತ ನುಡಿಗಳನ್ನ ಹೇಳಿಸಿದ್ದಾರೆ. ಆ ಒಂದು ಕ ನಿಟ್ಟಿನಲ್ಲಿ ನಮ್ಮ ಸಂಘದ ಲೋಕಲ್ ಕಮಿಟಿ ಅಧ್ಯಕ್ಷರು ಇವರು ಶಿಲ್ಪಾ ಮೇಡಮ್ ಅವರು, ಆಮೇಲೆ ನಮ್ಮ ಮಿರ್ಜಾಕುಮಾರ್ ಪ್ರಧಾನ ಕಾರ್ಯದರ್ಶಿ, ಇವರು ಕಾರ್ಯದರ್ಶಿ ಈರಪ್ಪ ಅವರು, ಎಲ್ಲ ಎಲ್ಲರೂ ಕೂಡಿ ಎಲ್ಲ ಸಂ ಸಂಘ ಸಂಸ್ಥೆಗಳ ಪರವಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ.
ಮೆಂಬರ್ಸು ವೋಟ್ ಮಾಡಿ ನನಗೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಪ್ರತಿ ವರ್ಷ ನಮಗೆ ಲೈ ಈ ಅಸೋಸಿಯೇಷನ್ ಈ ಫಂಕ್ಷನ್ಸಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಅವರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎರಡರಲ್ಲೂ ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ತ- ಉತ್- ಉತ್ತೀರ್ಣ ಆಗಿರೋಂಥ ಸ್ಟೂಡೆಂಟ್ಸ್ಗೆ ಗೋಲ್ಡ್ ಕಾಯಿನ್ಸ್ ಕೊಟ್ಟು ಅವರಿಗೆ ಪ್ರೇಸ್ ಮಾಡ್ತಾರೆ. ಸೊ ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಿ ಹೆಲ್ಪ್ ಮಾಡ್ತಿರೋಂಥ ನಮ್ಮ ಮ್ಯಾನೇಜ್ಮೆಂಟ್ಗೆ we are very thankful. ನಾವು ತುಂಬ thanks ಹೇಳ್ತೀವಿ. No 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 cash prize, it's only gold gold coins ಕೊಡ್ತೀವಿ.
ಇಲ್ಲ ಇಲ್ಲ. Three three grams gold ಇವರು.
ಸೊ ಈ ಥರ ಈ ಥರ ಒಂದು ಎಂಪ್ಲಾಯೀಸ್ಗೆ, ಅವ್ರ ಸ್ಟೂಡೆಂಟ್ ಮಕ್ಕಳಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಇನ್ನೂ ನಮ್ಮ S C S T employees ಮಕ್ಕಳು ಇನ್ನೂ ಚೆನ್ನಾಗಿ ಓದಿ ಇನ್ನೂ ಟಾಪ್ ಆಗಿ ಬರಲಿ ಅಂತ ನಾನು ಆಶಿಸ್ತೀನಿ. ಮತ್ತು ನಮ್ಮ ಮ್ಯಾನೇಜ್ಮೆಂಟ್ಗೆ ಮತ್ತು ಈ ಕಾರ್ಯಕ್ರಮದ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆ ತಿಳಿಸ್ತೀನಿ.
ಮಿರ್ಜಾ ಕುಮಾರ್ ಅಂತ. ಮೊದಲನೇದಾಗಿ ಕರ್ನಾಟಕ ಜನತೆಗೆ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೆಯ ಜಯಂತಿಯ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಏನು ಕೆ ಪಿ ಸಿ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಏನು S C S T association ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಏನು ಅಂಬೇಡ್ಕರ್ ಉದ್ದೇಶ ಧ್ಯೇಯ ಏನಿದೆ ಅದನ್ನು ಇವತ್ತು ಸತತವಾಗಿ ನಮ್ಮ ಈ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಈ ಕರ್ನಾಟಕ ವಿದ್ಯುತ್ ನಿಗಮ ನಡೆಸ್ಕೊಂಡು ಬರ್ತಾ ಇದೆ ಅಂಬೇಡ್ಕರ್ ಜಯಂತಿನ. ಆ ಜಯಂತಿ ಮೂಲಕ ಇವತ್ತು ಎಷ್ಟೋ ವಿದ್ಯಾರ್ಥಿಗಳನ್ನು ಪ್ರತಿಭಾ ಪುರಸ್ಕಾರದ ಮೂಲಕ ಅವರನ್ನು ಇವತ್ತು ಈ ದೇಶಕ್ಕೆ ಒಂದು ಕೊಡುಗೆಯಾಗಿ, ಒಂದು ಒಳ್ಳೆ ಮಾದರಿಯಾಗಿ, ಒಂದು ಪ್ರಜೆ ಆಗಿ ಮಾಡ್ತಾ ಇದೆ. ಈ ಕರ್ನಾಟಕದ ಹೆಮ್ಮೆ ಅಂತ ಒಂದು ಕರ್ನಾಟಕ ವಿದ್ಯುತ್ ನಿಗಮ ಈ ಥರ ನೂರು ವರ್ಷ ಇದು ಬೆಳಕಾಗಿ ಬೆಳಿಬೇಕು. ಈ ಎಲ್ಲ ಇದಕ್ಕೂ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಇವರು ನಮ್ಮ ಗೌರವ್ ಗುಪ್ತಾ ಸಾಹೇಬರು ಮತ್ತು ಎ ಸಿ ಎಸ್ ಆದಂಥ ಗೌರವ್ ಗುಪ್ತಾ ಸಾಹೇಬರು ಇದನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತು ನಮ್ಗೆ ಈ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕೆ ಹಣ ಬಿಡುಗಡೆ ಮಾಡಿ ಈ ವಿಜೃಂಭಣೆಯಿಂದ ನಡೆಸೋಕ್ಕೆ ಈ ನಮ್ಮ ಕೆ ಪಿ ಸಿ ನಿಗಮ ಬಿಡುಗಡೆ ಮಾಡಿ ಎಲ್ಲದನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅದರಿಂದ ಮೊದಲು ನಮ್ಮ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಏನು ನಮ್ಮ ಸಂಸ್ಥೆಗೆ ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಕರ್ನಾಟಕ ಜನತೆಗೆ ತಲುಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈರಪ್ಪ ಬಾಪೂರ್ ಅಂತೇಳಿ K P C S S T ಅಸೋಸಿಯೇಷನ್ನ ಬೆಂಗಳೂರು ಯೋಜನಾ ಸಮಿತಿಯ ಕಾರ್ಯದರ್ಶಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಹೇಳಲು ಇಚ್ಛಿಸ್ತೀನಿ. ಈಗಾಗಲೇ ತಾವೆಲ್ಲರೂ ನೋಡಿದ ಹಾಗೆ ಇವತ್ತಿನ ದಿವಸ ಈ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ನಾವು ಬಾ ಬಾ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸ್ತೀವಿ ಇಲ್ಲಿ ಬೆಂಗಳೂರಲ್ಲಿ. ಆಚರಿಸಬೇಕಾದ್ರೆ ನಾವು ಎಲ್ಲ ಯೋಜನಾ ಕರ್ನಾಟಕದಲ್ಲಿ ಏನು ನಮ್ಮ ಯೋ ಕರ್ನಾಟಕದಾದ್ಯಂತ ನಮ್ಮ ಯೋಜನಾ ಪ್ರದೇಶಗಳಿದ್ದಾವೆ, ಅಲ್ಲಿಂದ ಎಲ್ಲ ಮಕ್ಕಳನ್ನ, ಪ್ರತಿಭಾವಂತ ಮಕ್ಕಳನ್ನ ಕರೆಸಿಬಿಟ್ಟು ಇವತ್ತಿನ ದಿವಸ ಮುಖ್ಯವಾದ ಉದ್ದೇಶ ಅದನ್ನೇ ಆಗಿರುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಕರೆಸಿಬಿಟ್ಟು ಅವ್ರಿಗೆಲ್ಲ ಸನ್ಮಾನ ಮಾಡಿ ಅವ್ರಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಒಂದು ವತಿಯಿಂದ ಹಾಗೂ ನಮ್ಮ ಸಂಯುಕ್ತ ಆಶ್ರಯದಲ್ಲಿ, ಹಾಗೆ ನಮ್ಮ ಈ ಕೇಂದ್ರ ಸಮಿತಿ, ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಕೇಂದ್ರ ಸಮಿತಿ ಒಂದು ಸಹಕಾರವನ್ನು ನೀಡಿ ಈ ನಾನು ಮತ್ತು ನಮ್ಮ ಮ್ಯಾನೇಜ್ಮೆಂಟ್ಗೂ ಮತ್ತು ನಮ್ಮ ಎಲ್ಲ ನೌಕರರ ಸಂಘದವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ.